ನಂದು ವೆಯ್ಟ್ ಲಾಸ್ ಪೌಡರ್ ಯೂಸ್ ಮಾಡಿ ನೋಡಿ, 15 ದಿವಸಕ್ಕೆ 3.5 kg ಸಣ್ಣ ಆಗಿದ್ದೀನಿ ಅಂತ ಫೋಟೋ ಹಿಡಿದು ಕಳಿಸಿದ್ದಾರೆ. Thank you ಮಾ. ಗ್ರೀನ್ ಟೀ ನನ್ನ ಪ್ರಾಡಕ್ಟು. ಏನೇನೋ ಅದಕ್ಕೆ ಏನೇನು ಹಾಕೋದು, ಹೇಗೆ ಮಾಡ್ಕೊಳ್ಳೋದು ಅಂತ ಚಿಕ್ಕದಾಗಿ ಚೊಕ್ಕವಾಗಿ ಒಂದು ವಿಡಿಯೋ ಮಾಡ್ಕೊಂಡು ಬಂದ್ಬಿಡೋಣ. ಯಾವುದಕ್ಕೂ ಹೆದರಬೇಡಿ ನನ್ನ ಪ್ರಾಡಕ್ಟ್ ಬಗ್ಗೆ. ಲೈಸೆನ್ಸ್ ಬಂದಿದೆ, ಮನೇಲೇ ಮಾಡ್ಕೊಳ್ಳಿ. ಇಲ್ವಾ ಆರ್ಡ್ರ್ ಕೊಡಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರುತ್ತೆ, ಆರ್ಡ್ರ್ ಕೊಡ್ಬೋದು. ಗ್ರೀನ್ ಟೀ ಎಲ್ಲ ಹೇಗೆ ಮಾಡೋದು ಅಂತ ಫಟಾಫಟ್ ಅಂತ ನೋಡೋಣ ಬನ್ನಿ. ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ತುಂಬ ಅಂದರೆ ತುಂಬ ಆರ್ಡ್ರಿತ್ತು, ಹಾಗಾಗಿ 4:30 ಗೆದ್ದಿದ್ದೀನಿ. 4:30 ಗೆದ್ದು ಈಗ ನಂದು ಏನಿದೆ ನಿತ್ಯ ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡೆ, ಮುಖ ತೊಳ್ಕೊಂಡೆ. ನಾನು ಮಾಡಿರೋ ಕಡಲೆ ಹಿಟ್ಟಲ್ಲಿ ಮುಖ ತೊಳ್ಕೊಳ್ತೀನಿ, ಸ್ಪೆಷಲ್ ಕಡಲೆ ಹಿಟ್ಟು. ಈಗ ವೆಯ್ಟ್ ಲಾಸ್ ಪೌಡ್ರ್ ತೊಗೊಂಡು ಸ್ವಲ್ಪ ಇಲ್ಲೇ ಮನೆ ಹತ್ರ ವಾಕಿಂಗ್ ಮಾಡ್ತೀನಿ. ಯಾಕಂದರೆ ಪಾರ್ಕಿಗೆ ಹೋಗೋಕ್ಕಾಗಲ್ಲ, 4:30 ಇಷ್ಟು ಬೇಗ ಪಾರ್ಕಿಗೆ ಹೋಗೋದು ಬೇಡ. ಮನೆ ಮುಂದೆನೇ ಆ ರೋಡಿಂದ ಈ ರೋಡು ಅರ್ಧ ಗಂಟೆ ವಾಕ್ ಮಾಡ್ತೀನಿ. ವಾಕ್ ಮಾಡಿಬಿಟ್ಟು ನಂದು ಇವತ್ತು ಪ್ರಾಡಕ್ಟು ತುಂಬ ಅಂದರೆ ತುಂಬ ಆರ್ಡ್ರ್ ಇದೆ. ಹಾಗಾಗಿ ನಮ್ಮ ಹುಡುಗಿಗೆ 6 ಗಂಟೆಗೆ ಬಾ ಅಂದಿದ್ದೀನಿ. 6 ಗಂಟೆ ಅಷ್ಟೊತ್ತಿಗೆ ನಂದು ವಾಕಿಂಗ್ ಏನೇನಿದೆ ಮುಗಿಸ್ಕೊಂಬಿಡೋಣ ಅಂತ ಈಗ ವೆಯ್ಟ್ ಲಾಸ್ದು ಕುಡ್ತೀನಿ. ಮತ್ತು ಗ್ರೀನ್ ಟೀ ಹೇಗೆ ಮಾಡ್ಕೊಳ್ತೀನಿ ಅಂತ ತೋರಿಸ್ತೀನಿ ನೋಡಿ. ರಾತ್ರಿನೇ ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆ ಹೀಗೆ ಅದನ್ನ ಹಾಗೆ ದಬ್ಬಾಕಿರ್ತೀನಿ ಪಾತ್ರೆದು. ಈಗ ಒಂದು ಗ್ರೀನ್ ನಂದು ವೆಯ್ಟ್ ಲಾಸ್ದು ಡ್ರಿಂಕ್ ಮಾಡ್ಕೊಳ್ಳೋಣ. ಆರೋಗ್ಯ ಪೌಡರು. ಇದಕ್ಕೆ ಏನೇನು ಹಾಕಿರ್ತೀನಿ ಅಂತ ನಿಮಗೆಲ್ರಿಗೂ ಗೊತ್ತು, ವಿಡಿಯೋ ಇದೆ, ವಿಡಿಯೋ ನೋಡಿ. ಅಕಸ್ಮಾತ್ ಇಲ್ಲ ನಮಗೆ ಮಾಡಿಕೊಡಿ ಅಂತ ಅಂದರೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಿರುತ್ತೆ, ಇಷ್ಟು ತೊಗೊಳ್ತೀನಿ. ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರುತ್ತೆ, ಆ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ಆ ನಂಬರ್ಗೆ ವಾಟ್ಸಪ್ ಮಾಡಿ. ಸಾರಿ, ಬೆಳಗ್ಗೆ ಬೇಗ ಎದ್ದಿದ್ದಕ್ಕೆ ಏನೇನೋ ಮಾತಾಡ್ತಾ ಇದ್ದೀನಿ. ಸ್ವಲ್ಪ ಬಿಸಿ ಆಗಲಿ. ಮತ್ತು ಗ್ರೀನ್ ಟೀಗೆ ನಾನು ನೋಡಿ ಈ ಥರ ನೀವು ಮನೇಲಿರೋ ಸಿಗೋ ವಸ್ತುಗಳಿಂದನೇ ಗ್ರೀನ್ ಟೀ ಮಾಡ್ಕೊಳ್ಬೋದು. ಪ್ರತಿಯೊಂದು ವೀಡಿಯೋ ನಾನು ಮಾಡಾಕಿದ್ದೀನಿ. ಇದರಲ್ಲಿ ನಾನು ಗ್ರೀನ್ ಟೀ ನಾನು ಚಿಕ್ಕಪೇಟೆಯಲ್ಲಿ ಸಿಗುತ್ತೆ ಲೂಸು ಪ್ಯಾಕೆಟೆಲ್ಲ, ಅದನ್ನು ತಂದು ಅದಕ್ಕೆ ಚಕ್ಕೆ ಪುಡಿ, ಶುಂಠಿ ಪುಡಿ, ಆಮೇಲೆ ಮಜ್ಜಿಗೆ ಹುಲ್ಲು ಅಂತ ಸಿಗುತ್ತೆ, ಲೆಮನ್ ಗ್ರಾಸು, ಅದು ರೋಸ್ ಪೆಟಲು ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ ಇದನ್ನು ನಾನು.
ಸುಮ್ಮನೆ ನೀವು ಎಷ್ಟು ಬಿಸಿ ಕುಡಿತೀರ ಅಷ್ಟು ಬಿಸಿ ನೀರಿಗೆ ಮಿಕ್ಸ್ ಮಾಡಿಕೊಂಡ್ರೆ ಆಗುತ್ತೆ, ಗಂಟು ಗಿಂಟೇನೂ ಆಗಲ್ಲ. ಮಾಡ್ಕೊಳ್ಳೋದಾದರೆ ನೀಟಾಗಿ ಯಾವುದೇ ಆಗಲಿ ಒಂದು ಅಳತೆ ಅಂತ ಇರುತ್ತೆ ಅಲ್ವಾ, ಅಳತೆ ಪ್ರಕಾರ ಮಾಡ್ಕೊಳ್ಳಿ. ಇವಾಗ ಇದನ್ನು ತಗೊಂಡು ನಾನು ಅರ್ಧ ಗಂಟೆ ಮನೆ ಮುಂದೆನೇ ವಾಕ್ ಮಾಡ್ತೀನಿ. ನಮ್ಮ ಮನೆ ಮುಂದೆ ಹೇಗಿದೆ ಅಂತ ತೋರಿಸ್ತೀನಿ ಇಷ್ಟೊತ್ತಲ್ಲಿ. ನೋಡಿ, 4:30 ಟೈಮು. 4:30ಗೆ ನಮ್ಮ ಮನೆ ಹತ್ರ ಹಾಲ್ನವ್ರು ಒಬ್ಬರು ಬರ್ತಾರೆ. ಅವರು ಹಾಲು ನಂದಿನಿ ಹಾಲಿನ ಬೂತವ್ರಿದ್ದಾರೆ, ಅವರೊಬ್ಬರು ಬರ್ತಾರೆ. ಇನ್ನೊಬ್ಬರು ಯಾರೂ ಓಡಾಡ್ತಾ ಇಲ್ಲ. ಆ ಮೂಲೆಯಿಂದ ಈ ಮೂಲೆಗೆ ಒಂದು ಅರ್ಧ ಗಂಟೆ ವಾಕ್ ಮಾಡ್ತೀನಿ ಈಗ. ನೋಡಿ, ನೋಡಿದ್ರಲ್ಲ, ಸ್ವಲ್ಪ ಮುಖಕ್ಕೆ ನಾನು ರಾತ್ರಿ ಮಲ್ಕೊಳ್ಬೇಕಾದ್ರೆ ನಾನು ಮಾಡಿರೋ ಎಣ್ಣೆ ಹಚ್ಕೊಂಡಿರ್ತೀನಿ. ಈಗ ಅಲೋವೆರಾ ಜೆಲ್ ಹಚ್ಕೊಳ್ತೀನಿ. ಹಚ್ಕೊಂಡು ವಾಕಿಂಗ್ ಹೊರ್ಟು ಬಂದು ಗ್ರೀನ್ ಟೀ ಕುಡಿತೀನಿ. ಗ್ರೀನ್ ಟೀ ಕುಡಿದ್ಬಿಟ್ಟು ಆ ಹುಡುಗಿನ ಕರಿತೀನಿ 6 ಗಂಟೆಗೆ. ಅವಳಿಗೆ ಹೇಳಿದ್ದೀನಿ, ನೆನ್ನೆನೇ ಹೇಳಿದ್ದೀನಿ, 6 ಗಂಟೆಗೆ ಬಾಮ್ಮ ಅಂತ ಹೇಳಿದ್ದೀನಿ. ನಮ್ಮದು ತುಂಬ ಇವತ್ತು ಪ್ರಾಡಕ್ಟ್ ಇದೆ, ಶುರು ಮಾಡಬೇಕು. ವಾಕಿಂಗ್ ಹೊರ್ಟು ಬಂದಮೇಲೆ ನಾನು ಮತ್ತೆ ಸಿಗ್ತೀನಿ ನಿಮಗೆ. ನೋಡಿ, ಬೆಳಗ್ಗೆ ಎಲ್ಲ ಕೆಲಸನೂ ಆಯಿತು. ಈಗ ನಂದೇನಿದೆ ಒಂದು ಸರಿ ಮುಗಿಸ್ಕೊಂಬಿಟ್ಟು ಮಾಡಿಕೊಂಡು ತಿರ್ಗಾ ಪ್ಯಾಕಿಂಗು, ಈ ಕೊರಿಯರವ್ರು ಬರ್ತಾರಲ್ಲ, ಕೊರಿಯರವ್ರಿಗೆ ನಾವು ಪ್ಯಾಕ್ ಮಾಡಿ ಕಳಿಸ್ಬೇಕು. ನಾನು ನನ್ನ ಪ್ರಾಡಕ್ಟು ಹೇಗೆ ಮಾಡ್ಕೊಳ್ಳೋದು ಅಂತ ಮತ್ತು ನಾನು ಏನೇನು ತಿಂತೀನಿ ಏನು ಅಂತ ನಾನು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಇದಕ್ಕೆ thanks ಹೇಳ್ತೀನಿ, ಯಾಕಂದರೆ ತುಂಬ ಅಂದರೆ ತುಂಬ ಕಾಲು ನೋವಿತ್ತು, ಕಾಲು ನೋವು ಕಡಿಮೆ ಆಯಿತು ನನಗೆ, ಇದಕ್ಕೆ thanks ಹೇಳ್ತೀನಿ. ನೋಡಿ, ಇಷ್ಟು ಪ್ರಾಡಕ್ಟ್ ಶುರು ಮಾಡಿದ್ದೀನಿ ನಾನು. ಮೊದಲನೇದಾಗಿ ಇದು ಅಮ್ಮ ಅಂತ ಹೇಳ್ಬೋದು. ಫಸ್ಟು ಫೇಸ್ ಗ್ಲೋಯಿಂಗ್ ಆಯಿಲ್ ಶುರು ಮಾಡಿದೆ. ಆಮೇಲೆ ಅದನ್ನು ಹಚ್ಕೊಂಡ್ಮೇಲೆ ಪೌಡ್ರು, ಫೇಸ್ ಪೌಡರು ಶುರು ಮಾಡಿದೆ. ಇದಕ್ಕೆಲ್ಲ ಸ್ಟಿಕ್ಕರ್ ಮಾಡಿಸ್ಬೇಕು. ಫಸ್ಟು ಮಾಡಿಸಿದ್ದೆ, ನನಗಿವಾಗ ಲೈಸೆನ್ಸ್ ಬಂದಿದೆ, ಮಾಡಿಸ್ಬೇಕು. ಅವರು ನನ್ನ ಕೈಗೆ ಸಿಗ್ತಾಯಿಲ್ಲ, ಪ್ರಿಂಟಿಂಗ್ ಅವರು ನನ್ನ ಕೈಗೆ ಸಿಗ್ತಾಯಿಲ್ಲ, ಹಾಗಾಗಿ ಕೈಯಲ್ಲೇ ಬರೆಸ್ತಾ ಇದ್ದೀನಿ ಬೇರೆಯವ್ರ ಹತ್ರ. ನನಗೆ ಇಂಗ್ಲೀಷಲ್ಲಿ ಬರೆಯೋಕ್ಕೆ ಬರಲ್ಲ. ಇದೆಲ್ಲ ಹೆಸ್ರು ಕಾಳು ಅಂತ ನಾನು ಬರ್ದಿರೋದು. ಇದು ಪಕ್ಕದಲ್ಲಿ ಒಬ್ಬ ಹುಡುಗನ ಕೈಲಿ ಬರೆಸ್ದೆ. ಇದು ಫೇಸ್ ಪೌಡರು, ಇದು ಹೆಸ್ರು ಕಾಳು ಜ್ಯೂಸು. ಅದೆಲ್ಲ ನಾನು ಹೇಗೆ ಮಾಡೋದು ಅಂತ ಇವಾಗ ಪ್ರತಿಯೊಂದು ಪ್ರಾಡಕ್ಟ್ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ವೆಯ್ಟ್ ಲಾಸ್ ಪೌಡರ್ ತೊಗೊಂಡಿದ್ದಾಯಿತು. ಗ್ರೀನ್ ಟೀ ಮಾಡ್ಕೊಳ್ಳೋದು ಹೇಳ್ತೀನಿ. ವೆಯ್ಟ್ ಲಾಸ್ ಪೌಡರ್ ಬೆಳಗ್ಗೆ ಎದ್ದು ತೊಗೊಂಡೆ ನಾನು. ರಾಗಿ ಅಂಬ್ಲಿ, ಬಾರ್ಲಿ ಪೌಡರು, ಇದು ಮೊನ್ನೆಯಿಂದ ಶುರು ಮಾಡಿರೋದು ನಾನು. ಶುರು ಮಾಡಿರಲಿಲ್ಲ, ತುಂಬ ಜನ ಕೇಳ್ತಾಯಿದ್ರು, ಹಾಗಾಗಿ ಇದನ್ನು ಶುರು ಮಾಡಿದೆ. ಇದು ನಂದು ಆರೋಗ್ಯ ಪೌಡರು. ಇವಾಗ ಹೇಗೆ ಮಾಡ್ಕೊಳ್ಳೋದೆಲ್ಲ ಅಂತ ನೋಡೋಣ ಬನ್ನಿ. ಫಸ್ಟು ನೀರು ಕುದಿಸಿ ನಾನು ಇದಕ್ಕೆ ಇಟ್ಕೊಂಡ್ಬಿಡ್ತೀನಿ, ಫ್ಲಾಸ್ಕಕ್ಕೆ ಹಾಕಿ ಇಟ್ಕೊಂಡ್ಬಿಡ್ತೀನಿ. ಯಾಕಂದರೆ ಕೂತ್ಕೊಂಡು ಆರ್ಡ್ರ್ ಮಾಡ್ತಾ ಇರಬೇಕಾದ್ರೆ ಸಿಪ್ ಬೈ ಸಿಪ್ ಕುಡಿತಾ ಇರ್ತೀನಿ. 1 ಲೀಟ್ರದ್ದು ಫ್ಲಾಸ್ಕ್ ಇದೆ, ಫ್ಲಾಸ್ಕಲ್ಲಿ ನೀರು ಹಾಕಿ ಇಟ್ಕೊಳ್ತೀನಿ ನಾನು. ಇವಾಗ ಬಾರ್ಲಿ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಒಂದು ಲೋಟ ನೀರು ಹಾಕ್ಕೊಳ್ತೀನಿ. ನಾನು 2 ಲೋಟ ಮಾಡ್ಕೊಳ್ಳೋದು, ಒಂದು ಲೋಟ ತೋರಿಸ್ತಾ ಇದ್ದೀನಿ. ಅಳತೆ ಪ್ರಕಾರನೇ ತೋರಿಸ್ಬಿಡ್ತೀನಲ್ವ ನಿಮ್ಗೆ, ಅವಾಗ ಎಲ್ರಿಗೂ ಗೊತ್ತಾಗುತ್ತೆ. ನೋಡಿ, ಇದು 1/4 ಲೀಟ್ರು ಹಿಡಿಯುತ್ತೆ ನೀರು. ಇದನ್ನು ತೊಗೊಳ್ತೀನಿ ನಾನು. ನೀರು ತೊಗೊಂಡು ಇದು ಬಾರ್ಲಿ ಪೌಡರು. ಬಾರ್ಲಿ ಪೌಡರ್ನ 1 ಸ್ಪೂನ್, ಏನೂ ಹಾಕೋದು ಬೇಡ. ಉಪ್ಪು ಬೇಕಾದರೆ ಹಾಕ್ಕೊಳ್ಳಿ, ನಾನು ಉಪ್ಪು ಹಾಕಲ್ಲ. 1 ಸ್ಪೂನ್ ಸಾಕು. 1 ಸ್ಪೂನ್ ಹಾಕ್ಕೊಂಡು ನೋಡಿ, ಗಂಟಿಲ್ದಂಗೆ ಕಲಿಸ್ಕೊಂಬಿಡ್ಬೇಕು. ತುಂಬ ಒಳ್ಳೆಯದು ಬಾರ್ಲಿ. ನಮಗೆ ವೆಯ್ಟ್ ಲಾಸ್ ಆಗುತ್ತೆ, ಮತ್ತು ಯೂರಿನ್ ಇನ್ಫೆಕ್ಷನ್ ಇದ್ದರೆ ಹೋಗುತ್ತೆ, ಬೇಗ ಹಸಿವಾಗಲ್ಲ. ತುಂಬ ಅಂದರೆ ತುಂಬ ಒಳ್ಳೆಯದು. ನಾನು ಬಾರ್ಲಿದು ಮೊಸರನ್ನ ತೋರಿಸಿದ್ದೀನಿ. ಆಮೇಲೆ ಬಾರ್ಲಿ ಗಂಜಿ ಅಂತೂ ನಾನು ಡೈಲಿ ಕುಡಿತೀನಿ. ಮತ್ತು ನಮ್ಮ ಸ್ಕಿನ್ ಚೆನ್ನಾಗಾಗುತ್ತೆ. ನಾವು ವೆಯ್ಟ್ ಲಾಸ್ ಎಲ್ಲರೂ ತುಂಬ ಜನ ಕೇಳ್ತಾ ಇದ್ದೀರಾ, ವೆಯ್ಟ್ ಲಾಸ್ ಆದರೆ ಸ್ಕಿನ್ನೆಲ್ಲ ಲೂಸ್ ಆಗುತ್ತೆ, ಅಸಹ್ಯವಾಗಿ ಕಾಣಿಸುತ್ತೆ ಅಂತ ಹೇಳ್ತಾರೆ. ಆ ಥರ ಏನೂ ಆಗಲ್ಲ. ನಾನು ಹೇಳಿದ ರೀತಿಲಿ ಮಾಡ್ಕೊಂಡೋಗಿ, ಏನಂದರೆ ಏನೂ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ನಾವು ಸಣ್ಣ ಆಗಿದ್ದೇ ಗೊತ್ತಾಗಲ್ಲ. ಸ್ಟವ್ ಅಂಟಿಸ್ಕೊಂಡು ಸ್ವಲ್ಪ ಅದನ್ನು ಗಂಟಾಗುತ್ತೆ, ಗಂಟಾಗದೇ ಇರೋ ಥರ ತಿರುಗಿಸ್ಕೊಳ್ಳೋಣ. ಬಾರ್ಲಿ ಗಂಜಿ ರೆಡಿ ಆಗುತ್ತೆ. ನಿಮಗೆ ಬೇಕಂದರೆ ಉಪ್ಪು ಹಾಕ್ಕೊಳ್ಳಿ, ಬೇಡ ಅಂದರೆ ಪರವಾಗಿಲ್ಲ. ಇದು ಬಾರ್ಲಿ ಗಂಜಿ. ಈಗ ರಾಗಿ ಅಂಬ್ಲಿ ಮಾಡೋದು ತೋರಿಸ್ತೀನಿ. ರಾಗಿ ಅಂಬ್ಲಿಗೆ ನಾನು ಒಂದು ಲೋಟನೇ ತೋರಿಸ್ತೀನಿ, ಮಾಮೂಲಿ ಲೋಟ, 1/4 ಲೀಟ್ರು. ಯಾವ ಪಾತ್ರೆಲಾದರೂ ಹಾಕ್ಕೊಳ್ಳಿ. ಅಯ್ಯೋ ನಮ್ಮನೇಲಿ ಮಡಕೆ ಇಲ್ಲ ಅಂತ ಹೇಳಬೇಡಿ. ಇದು ಸ್ವಲ್ಪ ಕೈ ಆಡ್ತಾ ಇರಬೇಕಷ್ಟೇ. ಇದು ರಾಗಿ ಅಂಬ್ಲಿ ಪೌಡರು. ನಾನು ಅದರದ್ದೇ ಪ್ಯಾಕೆಟಿಂದ ತೆಗೆದು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದು ಅಷ್ಟೆ ಮಾಮೂಲಿ ಇದರಲ್ಲಿ 1 ಸ್ಪೂನ್ ಹಾಕ್ಕೊಳ್ತೀನಿ, ಸಾಕು. ಇದನ್ನೊಂದ್ಸರಿ ಕೈ ಆಡೋಣ. ನಾನಿದರಲ್ಲಿ ಇಪ್ಲಿ, ಶುಂಠಿ, ಲವಂಗ ಪ್ರತಿಯೊಂದು ತುಂಬ ಐಟಮ್ ಹಾಕಿರ್ತೀನಿ. ಎಲ್ಲ ವೆಯ್ಟ್ ಲಾಸ್ಗೆ ಒಳ್ಳೆಯದು. ಇದು ಅಷ್ಟೇ ಕೈಯಲ್ಲೇ ಕಲಿಸ್ಕೊಂಡ್ರೆ ಒಳ್ಳೆಯದು, ನಾವು ಕೈ ಕ್ಲೀನಾಗಿರುತ್ತೆ. ಈಗ ನಂದು ಸ್ನಾನ, ದೇವಸ್ಥಾನ ಎಲ್ಲ ಆಯಿತು. ನೋಡಿ, ಗಂಟಿಲ್ದಂಗೆ ಕಲಿಸ್ಕೊಂಬಿಟ್ರೆ ಆಯಿತು. ಇದನ್ನು ಈ ಕಡೆ ಇಡ್ತೀನಿ ನಾನು. ಇದನ್ನೊಂದ್ಸರಿ ಹಾಗೆ ಕೈಯಾಡೋಣ. ತಳದಲ್ಲಿ ನಿಂತ್ಕೊಂಡ್ರೆ ಗಂಟಾಗುತ್ತೆ ಅಂತ ಅಷ್ಟೇ, ಗಂಟಾದರೆ ಚೆನ್ನಾಗಿರಲ್ಲ. ಇದಕ್ಕೆ ನೀವು ಉಪ್ಪು ಬೇಕಾದ್ರೆ ಹಾಕ್ಕೊಳ್ಬೋದು, ಇಲ್ವಾ ಹಾಗೆ ನಾನು ಕುಡಿತೀನಿ ಅಂತ ಅಂದರೆ ಹಾಗೆ ಕುಡಿಬೋದು. ಉಪ್ಪು ನಾವು ಸಾಧ್ಯ ಆದಷ್ಟು ಕಡಿಮೆ ತಿಂದರೆ ಒಳ್ಳೆಯದು. ನೀರು ಬಿಸಿಯಾಗಿದೆ, ನಾನಿವಾಗ ಇದಕ್ಕೆ ಹಾಕಿಟ್ಕೊಂಡ್ಬಿಡ್ತೀನಿ ಫ್ಲಾಸ್ಕ್ಗೆ.
ನೋಡಿ, ಬಿಸಿ ನೀರು ಕುಡಿದ್ರೆ ನಮಗೆ ಬೇಗ ಫ್ಯಾಟ್ ಲಾಸ್ ಆಗುತ್ತೆ. 3ರಿಂದ 4 ಲೀಟ್ರ್ ನೀರು ಕುಡೀರಿ. ನಾನು ಈ ಬಾರ್ಲಿ ಗಂಜಿ, ರಾಗಿ ಅಂಬ್ಲಿ ಎಲ್ಲ ಸೇರಿ 4 ಲೀಟ್ರ್ ನೀರು ಕುಡಿತೀನಿ. ಅದೆಲ್ಲ ಬಿಟ್ಟು 4 ಲೀಟ್ರ್ ನೀರು ಕುಡಿಯೋಕ್ಕಾಗಲ್ಲ ನನಗೆ. ತುಂಬ ನೀರು ಕುಡಿದ್ರೆ ಒಂಥರ ವಾಂತಿ ಬರೋ ಥರ ಆಗುತ್ತೆ. ಅದಕ್ಕೋಸ್ಕರ ನಾನು ತುಂಬ ನೀರು ಕುಡಿಯಲ್ಲ. ಅಂದರೆ 4 ಲೀಟ್ರು ರಾಗಿ ಅಂಬ್ಲಿ ಎಲ್ಲ ಸೇರಿ 4 ಲೀಟ್ರು. ಇದು ಉಕ್ಕೋಗುತ್ತೆ. ಉಕ್ಕೋದ್ರೆ ನಮಗೆ ಸ್ಟವ್ ಎಲ್ಲ ಗಲೀಜು, ಅದೊಂದು ಡಬಲ್ ಕೆಲಸ ಆಗುತ್ತೆ. ನಾನು ಬೆಳಗ್ಗೆ ಎದ್ದು ಒಂದು ಸರಿ ಈ ಥರ ಎಲ್ಲ ಮಾಡಿಟ್ಕೊಂಬಿಡ್ತೀನಿ. ಮಾಡಿಟ್ಕೊಂಡು ಆಮೇಲೆ ನಾನು ಕೆಲ್ಸಕ್ಕೆ ಕೂತ್ಕೊಳ್ತೀನಿ. ತುಂಬ ಜನ ಕೇಳ್ತಾ ಇದ್ದೀರಾ, ಹೇಗೆ ಮ್ಯಾನೇಜ್ ಮಾಡ್ತೀರಾ ಅಂತಾರೆ. ಒಂದು ನಿಮಿಷ ಕುದಿ ಬಂದರೆ ಸಾಕು, ಅದು ಪೌಡರು ಏನೂ ಆಗಲ್ಲ, ಸಾಕಿದು. ಆಫ್ ಮಾಡಿಕೊಂಡೆ ನಾನು. ಬಾರ್ಲಿ ಗಂಜಿ ರೆಡಿ ಆಯಿತು. ಈಗ ರಾಗಿ ಅಂಬ್ಲಿ ಮಾಡ್ಕೊಳ್ತಾ ಇದ್ದೀನಿ. ರಾಗಿ ಅಂಬ್ಲಿ ರೆಡಿ ಆಗುತ್ತೆ. ರಾಗಿ ಅಂಬ್ಲಿ ಎಷ್ಟು ಘಮ ಘಮ ಅಂತಿದೆ ಗೊತ್ತಾ? ಒಣ ಶುಂಠಿ ಹಾಕಿರ್ತೀನಿ, ಲವಂಗ ಹಾಕಿರ್ತೀನಿ, ಹಿಪ್ಪಲಿ ಹಾಕಿರ್ತೀನಿ. ನೋಡಿ, ನಾವು ಕೈಯಲ್ಲಿ ಕಲಿಸ್ಬಿಟ್ಟು ಮಾಡಿದ್ರೆ ಗಂಟಿರಲ್ಲ, ತುಂಬ ಬೇಗ ಆರೋಗ್ಯಕ್ಕೆ ವೆಯ್ಟ್ ಲಾಸ್ ಆಗ್ಬೋದು. ಈಗ ನಾನು ಇದೆಲ್ಲ ಆಯಿತು. ಹೆಸ್ರು ಕಾಳು ಜ್ಯೂಸು. ಹೆಸ್ರು ಕಾಳು ಜ್ಯೂಸ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನಾನು. ಮಾಮೂಲಿ ಒಂದು ಲೋಟ ನೀರು ತೊಗೊಳ್ತೀನಿ. ಹೆಸ್ರು ಕಾಳು ನಮಗೆ ಸ್ಕಿನ್ಗೆ ಒಳ್ಳೆಯದು, ಮತ್ತು ವೆಯ್ಟ್ ಲಾಸ್ಗೆ ಒಳ್ಳೆಯದು, ನಮಗೆ ತುಂಬ ಆರೋಗ್ಯ ಮತ್ತು ತಂಪು. ಇವಾಗ ನಾವು ಇದಿದೆಯಲ್ಲ ಆರೋಗ್ಯ ಪೌಡರು, ಅದು ಹೀಟು, ತುಂಬ ಹೀಟದು. ನಮಗೆ ಇದೇನಾಗುತ್ತೆ, ತುಂಬ ತಂಪು ಹೆಸ್ರು ಕಾಳು ಜ್ಯೂಸು. ನಾನು ಅದಕ್ಕೆ ಹೇಳ್ತೀನಿ ನೋಡಿ, ಮಾಮೂಲಿ ಒಂದು ಲೋಟ 1 ಸ್ಪೂನು ಹೆಸ್ರು ಕಾಳು ಪೌಡ್ರು ತೊಗೊಳ್ತೀನಿ ನಾನು. ಇದಕ್ಕೂ ಅಷ್ಟೇ ತುಂಬ ಐಟಮ್ ಹಾಕಿರ್ತೀನಿ. ಬೆಲ್ಲ 1 kg ತಂದು ಕುಟ್ಟಿಟ್ಟಿರ್ತೀನಿ, ಖಾಲಿಯಾಗಿದೆ, ತಂದಿದ್ದೀನಿ, ಕುಟ್ಟಕ್ಕೆ ಟೈಮ್ ಆಗ್ತಾಯಿಲ್ಲ ನನಗೆ. ಇದು ನೋಡಿ, ಇಷ್ಟು ಬೆಲ್ಲ ಹಾಕ್ತೀನಿ, ಇನ್ನೊಂದು ಚೂರು ಹಾಕ್ತೀನಿ. ನಾನು ಸ್ವಲ್ಪ ಸಿಹಿ ಜಾಸ್ತಿ ನೋಡಿ, ಇಷ್ಟು ಹಾಕ್ತೀನಿ. ನೋಡಿ, ನಾವು ಒಂದೇ ಸ್ಪೂನ್ ಹಾಕಿದ್ದು, ಒಂದು ಸ್ಪೂನ್ಗೆ ಕುದೀತಾ ಕುದೀತಾ ಎಷ್ಟು ಗಟ್ಟಿ ಆಯಿತು ನೋಡಿ. ಇದೊಂದು ಲೋಟ ಕುಡಿದ್ರೆ ನಮಗೆ ಹಸ್ವೇನೇ ಆಗಲ್ಲ. ಇದಕ್ಕೆ ನಾನು ತುಂಬ ಐಟಮ್ ಹಾಕಿದ್ದೀನಿ. ರಾಗಿ, ಗೋಧಿ, ಜೋಳ, ಮೆಂತ್ಯ, ಉದ್ದಿನಬೇಳೆ, ಸ್ವಲ್ಪ ಅಕ್ಕಿ, ರಾಗಿ, ಇಷ್ಟು. ಆಮೇಲೆ ಹಿಪ್ಪಲಿ, ಒಣಶುಂಠಿ, ಲವಂಗ, ಜೀರಿಗೆ ಎಲ್ಲ ಹಾಕಿದ್ದೀನಿ. ಹಿಪ್ಪಲಿ ಅಂತೂ ತುಂಬ ಅಂದರೆ ತುಂಬ ಬೆಸ್ಟಲ್ಲಿ ಬೆಸ್ಟು ನಮಗೆ. ನೋಡಿ, ಇದು ಕುದೀಲಿ. ಇದನ್ನು ಏನಿಲ್ಲ, ಸ್ವಲ್ಪ ಮಿಕ್ಸ್ ಮಾಡಿದ್ರೆ ಬೆಲ್ಲ ಕರಗಿದ್ರೆ ಸಾಕು. ನೋಡಿ, ಇದು ಕುದೀತಾ ಇದೆ, ಆಫ್ ಮಾಡ್ಕೊಳ್ತೀನಿ. ಯಾಕಂದರೆ ಮಡಿಕೆಲಿ ಆಫ್ ಮಾಡಿಕೊಂಡ್ರೂ ಕುದೀತಾನೇ ಇರುತ್ತೆ.
ತುಂಬ ಇದ್ದರೆ ಉಪ್ಪು ಬಂದುಬಿಡುತ್ತೆ. ಅವಾಗ ನಾನೇನು ಮಾಡ್ತೀನಿ, ಒಂಚೂರು ನೀರು ಹಾಕ್ಬಿಡ್ತೀನಿ. ಇಲ್ಲಾಂದರೆ ಎಲ್ಲ ನೋಡಿ ಆಫ್ ಮಾಡ್ಕೊಂಡಿದ್ದೀನಿ ಸ್ಟವ್ವು, ಆದರೂ ಕುದೀತಾನೇ ಇರುತ್ತೆ. ರಾಗಿ ಅಂಬ್ಲಿ ರೆಡಿ ಆಯಿತು, ಬಾರ್ಲಿ ಗಂಜಿ ರೆಡಿ ಆಯಿತು, ನನಗೆ ಕುಡಿಯೋದಕ್ಕೆ ನೀರು ರೆಡಿ ಆಯಿತು. ಈಗ ಇದು ಜ್ಯೂಸು. ನಾನು ಫ್ರಿಜ್ಜಲ್ಲಿರೋದೇನು ಅಂದರೆ ಫ್ರಿಜ್ಜಲ್ಲಿ ನೀರಾಗಲಿ ಐಸ್ ಕ್ಯೂಬ್ ಆಗಲಿ ನಾನೇನು ಮೊದಲಿಂದನೂ ಉಪಯೋಗಿಸಲ್ಲ. ನೋಡಿ, ಇಷ್ಟು ಮಾಡಿದ್ರೆ ನಮ್ಮದು ಜ್ಯೂಸ್ ರೆಡಿ. ಗಂಟಿಲ್ದಂಗೆ ಕಲಸಿ ನಮಗೆ ಬೆಲ್ಲ ಕರಗಿದ್ರೆ ಆಯಿತು. ನನ್ನ ಪ್ರಾಡಕ್ಟ್ ನೋಡೋದ್ರಲ್ಲ ಎಷ್ಟು ಬೇಗ ಮಾಡ್ಕೊಳ್ಬೋದು ಅಂತ ಹೇಳಿ ನೋಡಿ. ಈ ಥರ ಗಂಟಿಲ್ದಂಗೆ ಕಲಿಸ್ಕೊಂಡ್ರೆ ಆಮೇಲೆ ಬೆಲ್ಲ ಕರಗಿದ್ರೆ ನಮ್ಗೆ 5 ನಿಮಿಷದಲ್ಲಿ ಜ್ಯೂಸ್ ರೆಡಿ ಆಗುತ್ತೆ. ನೀವು ಇನ್ನೂ ಬೆಲ್ಲ ಪುಡಿ ಪುಡಿಯಾಗಿ ತುರಿದಿಟ್ಕೊಂಡ್ರೆ ಬೇಗ ಆಗುತ್ತೆ. ನಾನು ಕುಟ್ಟಿಟ್ಕೊಂಡಿರ್ತೀನಲ್ಲ, ಹಾಗಾಗಿ ನೋಡಿ ಒಂದು ಸ್ವಲ್ಪ ಬೆಲ್ಲ ಸಿಗ್ತಾಯಿದೆ. ಬೆಲ್ಲ ಕರಗಿದ್ರೆ ನೀವು ಬೇಕಾದ್ರೆ ಇದಕ್ಕೆ ಐಸ್ ಕ್ಯೂಬ್ ಆದರೂ ಹಾಕ್ಕೊಳ್ಬೋದು. ಇವಾಗ ಬೇಡ, ಐಸ್ ಕ್ಯೂಬ್ ಎಲ್ಲ ನಮಗೆ ವೆಯ್ಟ್ ಲಾಸ್ ಆಗಲ್ಲ. ಯಾಕಂದರೆ ಕೋಲ್ಡ್ ಕುಡ್ದಷ್ಟು ನಮಗೆ ಫ್ಯಾಟ್ ಇನ್ನೂ ಜಾಸ್ತಿ ಆಗ್ತಾ ಇರುತ್ತೆ, ಫ್ಯಾಟ್ ಕರಗಲ್ಲ, ಬಿಸಿ ನೀರೇ ಕುಡಿಬೇಕು. ಇದಕ್ಕೆ ನಾರ್ಮಲ್ ನೀರು ಹಾಕಿದ್ದೀನಿ ನಾನು. ನಂದು ಪ್ರಾಡಕ್ಟ್ ಇಷ್ಟದ್ದು ಆಯಿತು. ಬಾರ್ಲಿ ಗಂಜಿ ರೆಡಿ ಆಯಿತು, ರಾಗಿ ಅಂಬ್ಲಿ ರೆಡಿ ಆಯಿತು ನೋಡಿ, ರೆಡಿ ಆಯಿತು, ಬಿಸಿನೀರು ರೆಡಿ ಆಯಿತು. ಈಗ ಗ್ರೀನ್ ಟೀ ಮಾಡ್ಕೊಳ್ಳೋದು. ಇದೆಲ್ಲ ನಾನು ಯಾವ್ಯಾವ ಟೈಮಿಗೆ ತೊಗೊಳ್ತೀನಿ ಅಂತ ತಿಳಿಸ್ಕೊಡ್ತೀನಿ. ಮಾಮೂಲಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಒಂದು ಲೋಟ ನೀರು ತೊಗೊಂಡಿದ್ದೀನಿ. ನಾನು ಕುಡಿಯೋದು 400 ml ಮಾಡಿ ತೋರಿಸೋದಕ್ಕೋಸ್ಕರ ನಾನು ಚಿಕ್ಕ ಗ್ಲಾಸದ್ದು ಮಾಮೂಲಿ 1/4 ಲೀಟ್ರ್ ನೀರಲ್ಲಿ ತೊಗೊಂಡಿದ್ದೀನಿ. ನಂದು ಗ್ರೀನ್ ಟೀ ಪೌಡ್ರು ಈಗ 2 ದಿನ ಆಯ್ತು ಅಷ್ಟೇ. ತುಂಬ ಅಂದರೆ ತುಂಬ ಸೇಲ್ ಆಗ್ತಿದೆ. 10 kg ಮಾಡಿದ್ದೆ, 10 kg ಒಂದೇ ದಿನಕ್ಕೆ ಸೇಲ್ ಆಯಿತು. ನಾನು ಇದರಲ್ಲಿ 18 ಐಟಮ್ ಹಾಕ್ತೀನಿ. ಏನೇನಂತ ಮೊನ್ನೆ ವೀಡಿಯೋ ಮಾಡಿದ್ದೀನಿ, ನೋಡ್ಬೋದು. ಇಷ್ಟೇ ಸಾಕು, ಇಷ್ಟೇ ಸಾಕು ನೋಡಿ, ಇಷ್ಟೇ ಹಾಕೋದು. ಇದು ಕುದಿ ಬರಲಿ, ಇದು ಸ್ವಲ್ಪ 1 ನಿಮಿಷ ಕುದ್ರೆ ಸಾಕು. ನೋಡಿ, ತುಂಬ ಅಂದರೆ ತುಂಬ ಆರ್ಡರ್ ಇದೆ. ಇದು 10 kg ತರಿಸಿದ್ದೀನಿ ಸಪ್ರೇಟು. ಇದು 10 kg ಇವತ್ತು ಒಂದೇ ದಿವಸಕ್ಕೆ ನನಗೆ ಇಷ್ಟು ಆರ್ಡ್ರ್ ಬಂದಿದೆ. ಇದರಲ್ಲಿ ನಾನು ಏನೇನು ಹಾಕಿದ್ದೀನಿ ಅಂತ ಹೇಳಿದ್ದೀನಿ, 18 ಐಟಮ್ ಹಾಕಿದ್ದೀನಿ. ಇದನ್ನು ನಾನಿವಾಗ ಪ್ಯಾಕ್ ಮಾಡಬೇಕು. ಬೆಳಗ್ಗೆ ಪಾಪ ಹುಡುಗಿ ಬಂದು ಎಲ್ಲ ಮಾಡಿಕೊಟ್ಟು ಹೋದ್ಲು. ಇದನ್ನಿಷ್ಟು ಮಿಕ್ಸ್ ಮಾಡಿಟ್ಟಿದ್ದೀನಿ ನೋಡಿ, ಎಲ್ಲ ಹಾಕಿದ್ದೀನಿ ಇದರಲ್ಲಿ. ಎಷ್ಟು ಘಮ ಘಮ ಅಂತಿದೆ ಇದು. ಅದೇನೋ ಹೂ ಹೇಳಿದ್ನಲ್ಲ, ನನಗೆ ಇಂಗ್ಲೀಷಲ್ಲಿ ಹೇಳೋಕ್ಕೆ ಬರಲ್ಲ ಅಂತ, ಅದು ಇದು ತುಂಬ ಘಮ ಘಮ ಅಂತಿದೆ ನೋಡಿ. ಇದು ಇವಾಗ ಪೌಡರ್ ಹೀಗಿರುತ್ತೆ. ನಾವಿವಾಗ ಮಿಕ್ಸ್ ಮಾಡಿ ಪ್ಯಾಕ್ ಮಾಡಬೇಕು. ಇದು ಇವತ್ತಿದ್ದು ಆರ್ಡ್ರು ನನಗೆ 10 kg, ಇದು 10 kg ನಾಳೆಗೆ ಆರ್ಡ್ರ್ ಇರೋದು.
ನೋಡಿ, ಇನ್ನೂ ಕುದಿ ಬಂದಿಲ್ಲ, ಹೇಗೆ ಕಲರ್ ಚೇಂಜ್ ಆಯಿತು. ನಿಜವಾಗ್ಲೂ ಒಳ್ಳೆ ವೆಯ್ಟ್ ಲಾಸ್ಗೆ ಗ್ರೀನ್ ಟೀ ಅಂತ ಹೇಳ್ಬೋದು. ನಾನು ಏನೇನು ಐಟಮ್ ಹಾಕಿದ್ದೀನಿ ಅಂತ ಹೇಳಿದ್ದೀನಿ, ಮಾಡ್ಕೊಳ್ಬೋದು. ನಾನು ಸ್ವಲ್ಪ ಬೆಲ್ಲ ಹಾಕ್ತೀನಿ, ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಹಾಗೆ ಕುಡೀರಿ. ಯಾಕಂದರೆ ನನಗೆ ಸ್ವಲ್ಪ ಬೆಲ್ಲ ಎನರ್ಜಿ ಕೊಡುತ್ತೆ ನಮಗೆ, ಹಾಗಾಗಿ ನನಗೆ ತುಂಬ ಬೆಲ್ಲ ಯೂಸ್ ಮಾಡ್ತೀನಿ ನಾನು. ದಿನಕ್ಕೆ ನಾನು ಕೊಬ್ಬರಿ ಬೆಲ್ಲ ಎಲ್ಲ ತಿಂತೀನಿ, ಇಲ್ಲೇ ಇಟ್ಕೊಂಡಿರ್ತೀನಿ ಕೊಬ್ಬರಿ. ನೋಡಿ, ಇಷ್ಟು ಕುದಿ ಬಂದರೆ ಸಾಕು, ಒಂದು ಕುದಿ ಬಂದರೆ ಸಾಕು. ಕೊಬ್ಬರಿನ ಹೀಗೆ ಕಟ್ ಮಾಡ್ಕೊಂಡು ಬೆಲ್ಲ ಜೊತೇಲಿ ತಿಂತಾ ಇರ್ತೀನಿ, ನನಗೆ ತುಂಬ ಇಷ್ಟ. ಆಮೇಲೆ ಇದು ಮೊನ್ನೆ ತೋರಿಸಿದ್ನಲ್ಲ, ವೀಡಿಯೋ ಮಾಡಿದ್ದೀನಿ, ಎಳ್ಳು ಮತ್ತು ಬೆಲ್ಲ, ಇದನ್ನು ಅಷ್ಟೇ ಈಗ ಸ್ಪೂನ್ ಹಾಕಿ ಇಟ್ಕೊಂಡಿರ್ತೀನಿ, ಇದನ್ನು ತಿಂತೀನಿ. ನಂದೆಲ್ಲ ಈ ಥರ ತುಂಬ ಅಂದರೆ ತುಂಬ ಒಳ್ಳೆಯದು ನಮಗೆ. ಎಲ್ಲ ಬೀಜಗಳು ಮಿಕ್ಸ್ ಮಾಡಿ ಖರ್ಜೂರ ಎಲ್ಲ ಈಗ ಇಟ್ಕೊಂಡಿರ್ತೀನಿ. ಇದು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ನಾನು ಏನೇನು ಬೀಜ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀನಿ ಅಂತ. ಗ್ರೀನ್ ಟೀ ರೆಡಿ ಆಯಿತು. ಇದೆಲ್ಲ ಆಮೇಲೆ ಈಗ ಗ್ರೀನ್ ಟೀ ಒಂದು ಕುಡಿದು ಬಿಡೋಣ ಬೆಳಗ್ಗೆ. ಬಿಸಿಗೆ ಬೆಲ್ಲ ಹಾಗೆ ಕರಗಿರುತ್ತೆ, ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ. ನಾನು ದಿನಕ್ಕೆ ಒಂದು 3ರಿಂದ 4 ಸರಿ ಗ್ರೀನ್ ಟೀ ಕುಡಿತೀನಿ. ನಾವು ಹಾಕಿದ್ದೆ ಒಂದು ಚೂರೇ ಚೂರಲ್ವ, ನೋಡಿ ಯಾವ ಕಲರ್ ಚೇಂಜ್ ಆಯಿತು. ಇನ್ನೂ ಚೂರು ಬೆಲ್ಲ ಇದೆ, ನಾನು ಇದನ್ನು ಬಿಸಾಡಲ್ಲ. ನಾನು ಮೊನ್ನೆ ವೀಡಿಯೋದಲ್ಲೂ ಹೇಳಿದ್ದೀನಿ. ಇದರಲ್ಲಿ ಇನ್ನೊಂದು ಸರಿ ನಾವು ನೀರು ಹಾಕಿ ಕುದಿಸಿದ್ರೆ ಇನ್ನೊಂದು ಚೂರು ಇಷ್ಟೇ ಇಷ್ಟು ಹಾಕಿದ್ರೆ ನಮ್ಗೆ ಇನ್ನೊಂದು ಸರಿ ಗ್ರೀನ್ ಟೀ ಆಗುತ್ತೆ. ಹಾಗಾಗಿ ಇವಾಗ ಬೆಳಗ್ಗೆ ಈ ಗ್ರೀನ್ ಟೀ ತೊಗೊಳ್ತೀನಿ. ಇದನ್ನು ನಾನಿವಾಗ ಕೆಲಸ ಆಯಿತು, ಇವಾಗೆಲ್ಲ ಇದನ್ನು ತೊಗೊಳ್ತೀನಿ, ಗ್ರೀನ್ ಟೀ ತೊಗೊಳ್ತೀನಿ. 10:30 11 ಗಂಟೆಗೆ ಬಾರ್ಲಿ ಗಂಜಿ ಕುಡಿತೀನಿ ನಾನು. ಬೆಳಗ್ಗೆ ಏನಾದ್ರು ತಿಂಡಿ ಮಾಡಿದರೆ ತಿಂಡಿ ತೊಗೊಳ್ತೀನಿ 9, 9:30ಗೆ. ನಾನಿವತ್ತೇನು ತಿಂಡಿ ಮಾಡಿಲ್ಲ, ಹಾಗಾಗಿ ರಾಗಿ ಅಂಬ್ಲಿ ತೊಗೊಳ್ತೀನಿ. ಇದು 11, 11:30, 10:30 ಹೆಂಗಂದ್ರಂಗೆ ದಿನಕ್ಕೊಂದು ಲೋಟ ತೊಗೊಳ್ಳೇಬೇಕು. ಇದು ನಿಮ್ಗೆ ಯಾವ ಟೈಮಲ್ಲಾದರೂ ತೊಗೊಳ್ಳಿ, ನೋಡಿ ಯಾವ ಟೈಮಲ್ಲಾದರೂ ತೊಗೊಳ್ಳಿ. ಬೆಲ್ಲನೂ ಕರಗಿದೆ ನೋಡಿ, ತುಂಬ ತಂಪು, ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಕಬ್ಬಿನಾಲು ಕುಡ್ದಂಗಿರುತ್ತೆ. ನಿಮಗೆ ಬೆಲ್ಲ ಬೇಕಾದರೆ ಒಂದು ಸ್ವಲ್ಪ ಜಾಸ್ತಿ ಆದರೂ ಹಾಕ್ಕೊಳ್ಬೋದು, ಇಲ್ಲ ಸಿಹಿ ಕಡಿಮೆ ತಿನ್ನೋರು ನೋಡಿ, ಏನು ಸೋಸೋದು ಬೇಡ, ಏನೂ ಇರಲ್ಲ ಅದರಲ್ಲಿ ಸೋಸೋದಕ್ಕೆ. ಇದು ರೆಡಿ ಆಯಿತು ನಮ್ಮದು ರಾಗಿ ನೋಡಿ ಬಾರ್ಲಿ ಗಂಜಿ. ಗ್ಲಾಸು ಒಂದೇ ಎಲ್ಲ ಡಿಸೈನ್ದು ಒಂದೊಂದು ತಂದಿಟ್ಕೊಂಡಿದ್ದೀನಿ ಅಷ್ಟೇ ನಾನು ವೀಡಿಯೋಗೆ ಅಂತ ಹೇಳಿ. ನೋಡಿ ಬಾರ್ಲಿ ಗಂಜಿ ಹೀಗಿರುತ್ತೆ. ರಾಗಿ ಅಂಬ್ಲಿ ಒಂದು ತೋರಿಸ್ತೀನಿ ನೋಡಿ. ಮಡಿಕೇಲಿ ಬೇಗ ತಣ್ಣಗಾಗುತ್ತೆ.
ಇದು ಬಿಸಿ ಇದೆ ರಾಗಿ ಅಂಬ್ಲಿ, ಆದರೆ ಮಡಕೆ ತಣ್ಣಗಿದೆ. ಇಷ್ಟು ನಾನು ಮಾಡ್ತಿರೋ ಪ್ರಾಡಕ್ಟು ಮಾಡೋದು ಹೇಗೆ, ಕುಡಿಯೋದು ಹೇಗೆ, ಯಾವ ಟೈಮಿಗೆ ಕುಡಿಬೇಕು ಅಂತ ಹೇಳಿದ್ದೀನಿ. ಮತ್ತೊಮ್ಮೆ ಬೇಗ ಬೇಗ ಹೇಳ್ಬಿಡ್ತೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ನಾನು ಒಂದು ಲೋಟ ನೀರಿಗೆ ಒಂದು ಸ್ಪೂನು ಆರೋಗ್ಯ ಪೌಡರ್ನ ಬಿಸಿನೀರಿಗೆ ಹಾಕ್ಕೊಂಡು ಕುಡಿದ್ಬಿಟ್ಟು 1 ಅವರ್ ವಾಕಿಂಗ್ ಮಾಡ್ತೀನಿ. ವಾಕಿಂಗ್ ಮಾಡ್ಕೊಂಡು ಬಂದ ಮೇಲೆ ನಾನು ಗ್ರೀನ್ ಟೀ ಕುಡಿತೀನಿ. ಗ್ರೀನ್ ಟೀ ಕುಡ್ದಾದ್ಮೇಲೆ ಏನು ತಿಂಡಿ ಇದೆಯೋ, 1 ಅವರ್ ಆದಮೇಲೆ ಏನು ತಿಂಡಿ ಇದೆಯೋ ತಿಂಡಿ ತಿಂತೀನಿ. ಇಲ್ವಾ ಒಂದು ಲೋಟ ರಾಗಿ ಅಂಬ್ಲಿ ಕುಡಿತೀನಿ. ಇದಾದಮೇಲೆ 11, 10:30, 11 ಗಂಟೆ ಹೇಗಂದರೆ ಹಾಗೆ ಒಂದು ಲೋಟ ಬಾರ್ಲಿ ಗಂಜಿ ಕುಡ್ದೇ ಕುಡಿತೀನಿ. ಒಂದು ಲೋಟ ಅಲ್ಲ, ನಾನು 2 ಲೋಟ ಕುಡಿತೀನಿ. ಇವತ್ತು ವೀಡಿಯೋಗೆ ತೋರ್ಸೋಕ್ಕೋಸ್ಕರ ಒಂದು ಲೋಟ ಮಾಡ್ಕೊಂಡಿದ್ದೀನಿ. ಇದು ನೀವು ಯಾವಾಗಾದರೂ ಕುಡಿಬೋದು. ದಿನದಲ್ಲಿ ನಿಮ್ಗೆ ಯಾವಾಗ ಬೇಕು ಅನಿಸುತ್ತೆ ಜ್ಯೂಸ್ ಥರ ಆವಾಗ ಕುಡಿಬೋದು. ಇದು ರಾತ್ರಿ ಮಲ್ಕೊಳ್ಳುವಾಗ ಹಚ್ಕೊಳ್ತೀನಿ. ನನಗಾಗಲ್ಲ, ಮಲ್ಕೊಳ್ಬೇಕಾದ್ರೆ ತೆಗೆದುಬಿಡ್ತೀನಿ ನಾನು. ಯಾಕಂದರೆ ಎಣ್ಣೆ ಇದ್ದರೆ ನನಗೆ ಮುಖದಲ್ಲಿ ನಿದ್ದೆ ಬರಲ್ಲ. ಹಾಗಾಗಿ ಇದು ಹಚ್ಕೊಂಡು 3 ಅವರ್ ಬಿಟ್ಬಿಟ್ಟು ಮಲ್ಕೊಳ್ಳುವಾಗ ತೊಳ್ಕೊಳ್ತೀನಿ. ಈ ಕಡಲೆ ಹಿಟ್ಟಲ್ಲಿ ನೀವು ಫೇಸ್ ಪ್ಯಾಕ್ ಥರ ಆದರೂ ಯೂಸ್ ಮಾಡ್ಕೊಳ್ಬೋದು, ಇಲ್ಲ ತೊಳೆಯೋಕ್ಕಾದರೂ ಪೌಡರ್ ಯೂಸ್ ಮಾಡ್ಕೊಳ್ಬೋದು. ನಂದಿಷ್ಟ ಐಟಮು.
ನೋಡಿದ್ರಲ್ಲ ಗ್ರೀನ್ ಟೀನ. ಇವಾಗ ಈ ಮಳೆಗಾಲಕ್ಕೂ ಮೊನ್ನೆ ಒಬ್ಬರು ಆರ್ಡ್ರ್ ಮಾಡಿದ್ರು, ಅರ್ಧ ಕೆಜಿ ಆರ್ಡ್ರ್ ಮಾಡಿದ್ರು. ನಂದ ಸುರೇಶ್ ಅಂತ ಅವ್ರ ಹೆಸರು. ಅವ್ರಿಗೆ ಸ್ವಲ್ಪ ಕೋಲ್ಡ್ ಎಲ್ಲ ಆಗಿತ್ತಂತೆ. ಅವ್ರು ನೆನ್ನೆ ಕಾಲ್ ಮಾಡ್ಬಿಟ್ಟು ಹೇಳಿದ್ರು, ನಂದಿನಿ ತುಂಬ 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 ಚೆನ್ನಾಗಿದೆ ನಂದಿನಿ, ಕುಡಿತಾ ಇದ್ರೆ ನಾಲ್ಗೆ ಚುರ್ರಂತಿತ್ತು, ಎಷ್ಟು ಚೆನ್ನಾಗಾಯ್ತು, ಆದರೆ ನಾನು ಬೆಲ್ಲ ಹಾಕ್ಕೊಳ್ಳಿಲ್ಲ ಅಂತ ಹೇಳಿದ್ರು. ಅವರೇ ಫಸ್ಟ್ ನನಗೆ ರಿವ್ಯೂ ಕೊಟ್ಟಿದ್ದು. ಎಲ್ರಿಗೂ ಕಳಿಸಿದ್ದೀನಿ, ಆದರೆ ಅವರು ನಮ್ಮನೆಯಿಂದ 1-2 ಕಿಲೋಮೀಟ್ರ್ ಅಷ್ಟೇ ಇರೋದು. ಅವ್ರಿಗೆ ಹಾಗೆ ಕಳಿಸ್ದೆ, ಕೊರಿಯರ್ ಮುಖಾಂತರ ಅಲ್ಲ, ಪೋರ್ಟರಲ್ಲಿ ಕಳಿಸ್ದೆ. ಹಾಗಾಗಿ ಅವ್ರಿಗೆ ಬೇಗ ತಲುಪ್ತು ಗ್ರೀನ್ ಟೀ. ಗ್ರೀನ್ ಟೀ ತೊಗೊಂಡಿರೋರು, ಕೈಗೆ ತಲುಪಿರೋರು ದಯವಿಟ್ಟು ನನಗೆ ಈ ವಿಡಿಯೋ ಕಮೆಂಟ್ ಮಾಡಿ, ಗ್ರೀನ್ ಟೀ ಹೇಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ನೋಡಿ, ಭಯ ಪಡೋದು ಬೇಡ, ನನ್ನ ಪ್ರಾಡಕ್ಟ್ ಬಗ್ಗೆ ಭಯ ಪಡೋದು ಬೇಡ. ಲೈಸೆನ್ಸ್ ಮಾಡಿಸಿದ್ದೀನಿ, ಲೈಸೆನ್ಸ್ ಅಲ್ಲಿದೆ ನೋಡಿ, ಭಯ ಪಡೋದು ಬೇಡ. ಇದನ್ನ ನಿಜವಾಗ್ಲೂ ಹೇಳ್ತೀನಿ, ತುಂಬ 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 ನಾವು ನಮ್ಮ ಮಕ್ಕಳನ್ನ ನಾವೇ ಹೊಗಳ್ಬಾರ್ದು. ಎತ್ತೋರ್ಗೆ ಹೆಗ್ಗಣ ಮುದ್ದು ಅಂದಂಗೆ ನಮಗೆ ನಾವೇ ಹೊಗಳ್ಕೊಬಾರ್ದು. ನೀವು ಕುಡಿದು ನನಗೆ ಹೇಗಿದೆ ಅಂತ ಹೇಳಿ. ನಂದಿಷ್ಟು ಮಾಡ್ತಿರೋ ಪ್ರಾಡಕ್ಟ್ನ ಎಲ್ಲರೂ ಒಪ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿದೆ. ನಾವು ನಿನ್ನೆ ಒಬ್ಬರು ಫೋಟೋ ಹಾಕ್ತೀನಿ ನಾನು, ವಿಡಿಯೋದಲ್ಲಿ ಫೋಟೋ ಬರ್ತಿರುತ್ತೆ. 2 kgನೋ 2.5 kg ಸಣ್ಣ ಆದೆ ನಾನು 15 ದಿವಸಕ್ಕೆ ಅಂತ ಫೋಟೋ ಹಾಕಿದ್ದಾರೆ. ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ ನಾನು, ವಿಡಿಯೋ ಮಾಡಿ ಕಳಿಸಿ ಒಂದು ಅಂತ. ನೋಡೋಣ ಮನೇಲಿ ಕೇಳ್ತೀನಿ ಅಂತ ಅಂದಿದ್ದಾರೆ. ಅವ್ರದ್ದು ಫೋಟೋ ಹಾಕ್ತೀನಿ, ಅವ್ರದ್ದು ವೆಯ್ಟ್ ಲಾಸ್ ಆಗಿರೋದು. ನನ್ನ ಪ್ರಾಡಕ್ಟ್ ತೊಗೊಳಕ್ಕೆ ಭಯ ಬೇಡ, ಲೈಸೆನ್ಸ್ ಬಂದಿದೆ. ನೋಡಿದ್ರಲ್ಲ, ನಾನು ಇವಾಗ ಸಿಪ್ ಬೈ ಸಿಪ್ ಕುಡಿತೀನಿ. ತುಂಬ ಬಿಸಿ ಇದೆ, ನಂಗೆ ಅಷ್ಟು ಬಿಸಿ ಕುಡಿಯಲ್ಲ ನಾನು. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.